ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ ಐವತ್ನಾಲ್ಕನೇ ಪಾತ್ರ ಕದ್ರು, ವಿನತೆ, ಗರುಡ ಸರ್ಪ ಇವರ ಕುರಿತಾದ ಮಾಹಿತಿ. ಕದ್ರು ವಿನತೆಯರು ಅಕ್ಕ ತಂಗಿಯರು, ಕಶ್ಯಪನ ಪತ್ನಿಯರು. ಅಮೃತಕ್ಕಾಗಿ ಸಮುದ್ರ ಮಂಥನ ಕಾಲದಲ್ಲಿ ಹುಟ್ಟಿದ ಉಚ್ಚೈಶ್ರವಸ ಎಂಬ ಕುದುರೆಯನ್ನು ನೋಡಲು ಕದ್ರು ವಿನತೆಯರು ಹೊರಟರು. ಅದರ ಬಾಲ ಕಪ್ಪ ಕಪ್ಪಗಿದೆ ಎಂದು ಕದ್ರು ಹೇಳಿದಳು. ಬೆಳ್ಳಗಿದೆ ಎಂದು ವಿನತೆ. ಸೋತವರು ಗೆದ್ದವರ ದಾಸಿಯಾಗಬೇಕೆಂದು ಪಂಥ ತೊಟ್ಟರು. ಕದ್ರು ತನ್ನ ಮಕ್ಕಳನ್ನು ಕರೆದು ಕಪ್ಪಾಗಿ ಕುದುರೆಯ ಬಾಲಕ್ಕೆ ಸುತ್ತಿಕೊಳ್ಳುವಂತೆ ಮಾಡಿ ಮಾಡಿದ್ದರಿಂದ ವಿನತೆ ಕದ್ರುವಿಗೆ ದಾಸಿಯಾಗಬೇಕಾಯಿತು. ಕಶ್ಯಪರ ವರದಿಂದ ಕದ್ರು ಈಗಾಗಲೇ ಸಾವಿರಾರು ಸರ್ಪಪುತ್ರರನ್ನು ಪಡೆದಿದ್ದಾಳಷ್ಟೆ. ಆದರೆ ವಿನತೆಯ ಗರ್ಭದಿಂದ ಬಂದ ಮೊಟ್ಟೆ ಇನ್ನೂ ಒಡೆದಿರಲಿಲ್ಲ. ಈಗ ಅದು ಒಡೆದು ಮಹಾ ಪ್ರತಾಪಶಾಲಿಯಾದ ಗರುಡ ಹುಟ್ಟಿದ. ಇವನು ಪ್ರತ್ಯಕ್ಷ ಅಗ್ನಿಯಂತೆ ತೇಜಸ್ವಿಯಾಗಿದ್ದನೆಂದು ದೇವತೆಗಳು ಹೊಗಳಿದರು. ತನ್ನ ತತ್ತಿಯಿಂದ ತನ್ನ ಪಕ್ಕದಲ್ಲೇ ಹೆಳವನಾಗಿ ನವೆಯುತ್ತಿದ್ದ ಅಣ್ಣ ಅರುಣನನ್ನು ಬೆನ್ನ ಮೇಲೆ ಕುಳ್ಳರಿಸಿಕೊಂಡು ಸಾಗರದ ಆಚೆಯೇ ಇದ್ದ ತನ್ನ ತಾಯಿಯ ಬಳಿಗೆ ಸಾಗಿದನು. ಲೋಕವನ್ನೇ ಸುಡುತ್ತಿದ್ದ ಸೂರ್ಯನಿಗೆ ಅಡ್ಡವಾಗಿ ನಿಂತು ಅವನ ರಥವನ್ನು ನಡೆಸಲು ಬ್ರಹ್ಮದೇವನು ಈ ಅರುಣನನ್ನು ಸೂರ್ಯನ ಸಾರಥಿಯಾಗಿ ಮಾಡಿದನು. ತಾಯಿಯನ್ನು ದಾಸ್ಯದಿಂದ ಬಿಡುಗಡೆ ಮಾಡಬೇಕಾದಾಗ ದೇವಲೋಕದಿಂದ ಅಮೃತವನ್ನು ತಂದುಕೊಡಬೇಕು ಎಂದು ನಾಗಗಳು ಷರತ್ತು ಹಾಕಿದವು. ವೈನತೇಯನು ಧೈರ್ಯವಾಗಿ ಆಕಾಶಕ್ಕೆ ಹಾರಿ ದೇವತೆಗಳ ಸೈನ್ಯವ್ಯೂಹವನ್ನು ಭೇದಿಸಿ ಅಮೃತವನ್ನು ಅಮೃತದ ಕುಂಭವನ್ನು ಹೊತ್ತುಕೊಂಡು ಹೊರಟನು. ಮಧ್ಯೆ ಈತನ ಪರಾಕ್ರಮಕ್ಕೆ ಮೆಚ್ಚಿದ ವಿಷ್ಣುವಿನ ಕೋರಿಕೆಯಂತೆ ವಿಷ್ಣುವಿಗೆ ವಾಹನವಾಗಲು ಗರುಡನು ಒಪ್ಪಿದ. ಮುಂದೆ ಇಂದ್ರನ ಹೊಡೆತಕ್ಕೆ ಗರುಡನ ಒಂದು ಗರಿ ಭೂಮಿಗೆ ಬಿದ್ದುದರಿಂದ ಗರುಡನಿಗೆ ಸುಪರ್ಣ ಎಂದು ಹೆಸರಾಯಿತು. ಇಂದ್ರನು ಗರುಡನ ಮನೋಭಿಪ್ರಾಯವನ್ನು ಮೆಚ್ಚಿ ಸರ್ಪಭಕ್ಷಕನಾಗು ಎಂದು ವರವನ್ನು ಕೊಟ್ಟ. ಗರುಡನು ತಂದುಕೊಟ್ಟ ಅಮೃತ ಕಲಶವನ್ನು ಸ್ವೀಕರಿಸಿ ಸರ್ಪಗಳು ವಿನತೆಯನ್ನು ವಿಮುಕ್ತಗೊಳಿಸಿದವು. ಆದರೆ ಸ್ನಾನ ಮಾಡಿಕೊಂಡು ಆ ಸರ್ಪಗಳು ಅಮೃತವನ್ನು ಸ್ವೀಕರಿಸಲು ಬರುವ ಹೊತ್ತಿಗೆ ಇಂದ್ರ ಆ ಕೊಡವನ್ನು ಅಪಹರಿಸಿದ್ದ. ಸರ್ಪಗಳು ಅಮೃತವು ಸೋರಿ ದರ್ಬೆಯ ಮೇಲೆ ಬಿದ್ದಿರಬಹುದು ಎಂಬ ಭ್ರಮೆಯಿಂದ ದರ್ಬೆಯ ದರ್ಬೆಗಳನ್ನು ನೆಕ್ಕಿದ್ದರಿಂದ ಅವುಗಳಿಗೆ ಸೀಳು ನಾಲಿಗೆ ಆಯಿತು. ಆ ದರ್ಬೆಗಳು ಪವಿತ್ರ ಎಂಬ ಹೆಸರು ಪಡೆದವು. ಈ ಅರಿವು ಅರೆಹೊಟ್ಟೆ ಅರೆಹೊರೆದ ಮೊಟ್ಟೆ ಎಂದಿರುವ ಗೋ ಗೋಪಾಲಕೃಷ್ಣ ಅಡಿಗರು ಮೈಗೂಡಿ ಬರಲಿ ಪರಿಪೂರ್ಣಾವತಾರಿ ವಿನತಾಪುತ್ರ ಎಂದು ಗರು ಗರುಡ ಶಕ್ತಿಯನ್ನು ಸ್ಮರಿಸಿದ್ದಾರೆ. ಅಕ್ಕ ತಂಗಿಯರ ಮಾತ್ಸರ್ಯ ಬುದ್ಧಿ, ಗರುಡನ ಮಾತೃಭಕ್ತಿಗಳು ಈ ಪ್ರಸಂಗದಲ್ಲಿ ಎದ್ದು ಕಾಣುತ್ತವೆ. ವಿಷ್ಣುವಿಗೆ ವಾಹನವಾಗಿ ಬೆಳೆದು ಲೋಕ ಮನ್ನಣೆ ಗಳಿಸಿದ ಕೀರ್ತಿ ಗರುತ್ಮಂತನದು. ಕಶ್ಯಪನಂಥ ಮಹಾಜ್ಞಾನಿಯ ಪತ್ನಿಯರಾಗಿಯೂ ಅವರು ಒಂದು ಕ್ಷುಲ್ಲಕ ಪೈಪೋಟಿಯ ಕಾರಣಕ್ಕಾಗಿ ಪರಸ್ಪರ ಅಸೂಯೆಯನ್ನು ಬೆಳೆಸಿಕೊಂಡ ಕೊಂಡದ್ದು, ಅವರಿಬ್ಬರ ಮಕ್ಕಳಾದ ಗರುಡ ಸರ್ಪಗಳು ಈ ದ್ವೇಷವನ್ನು ಮುಂದುವರಿಸಿಕೊಂಡು ಬಂದದ್ದು ಒಂದು ಐತಿಹಾಸಿಕ ದುರಂತವೆನ್ನಬಹುದು. ಇವಿಷ್ಟು ಕದ್ರು ವಿನತೆ ಮತ್ತು ಗರುಡ ಸರ್ಪಗಳ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಅಲ್ಲಿಯವರೆಗೆ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು.